ಸೌಭಾಗ್ಯ ಯಾರು ಅಂತನಾ?
ನಿಮಿಷಗಳಲ್ಲಿ ಬರ್ತಾ ಇದ್ದಾರೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಸರವಣ ಸರ್. ಅಷ್ಟರೊಳಗಡೆ ನಮ್ಮ ಕ್ಯಾಪ್ಟನ್ ಮಾತಾಡ್ಸ್ಬಿಡೋಣ.
ಕ್ಯಾಪ್ಟನ್ ಮಾತಾಡ್ಸ್ಬಿಡೋಣ. Okay.
Thank you so much. ನಮ್ಮ ಏನಂದ್ರೆ ನವರಸನ್ ಸರ್ಗೆ ಹೇಳಬೇಕು, because ಈ ಈ ಒಂದು ಈವೆಂಟ್ ನಾವು ಬೇರೆ ಹಲವಾರು ಟೂರ್ನಮೆಂಟ್ಸ್ ಈವೆಂಟ್ಸ್ ಆಡಿದ್ದೀವಿ. ಸೊ ಇದಂತೂ ತುಂಬಾನೇ ರೀಚ್ ಆಗಿದೆ. ಎಲ್ಲರೂ ಹೇಳ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿದೆ. ಶ್ರೀಲಂಕಾಗೆ ಹೋಗಿರೋದು ಇಡೀ ಇಂಡಸ್ಟ್ರಿಗೆ ಗೊತ್ತಾಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಆಲ್ಸೋ ಕಬಡ್ಡಿ ತುಂಬಾ ರಿಸ್ಕಿ ಗೇಮ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಮಗೆ ಪ್ರಾಕ್ಟೀಸ್ ಅಲ್ಲಿ ಬಂದಾಗ ಆಸ್ ಅ ಏನು ಕೋಚ್ ಹೇಳ್ದಾಗೆ, ನೀವು ಇದನ್ನ ಸೇಫ್ ಆಗಿ ಕೂಡ ಆಡ್ಬೋದು ಇಂಜುರಿ ಇಲ್ದಿರ. Because ನಾವು ಇದನ್ನ ಪ್ರಮೋಟ್ ಮಾಡ್ತಿರೋದೇನಂದ್ರೆ ಆ, ಕಬಡ್ಡಿ ಗೇಮ್ ಇವಾಗ ತುಂಬಾ ಕಮ್ಮಿ ಆಗಿದೆ. ಸೊ ಆ ಒಂದು ಗೇಮ್ನ ಏನು ಸಪೋರ್ಟ್ ಮಾಡೋದಕ್ಕೆ ನಾವೆಲ್ಲರೂ ಆಡ್ತಾ ಇದೀವಿ. ಅಂಡ್ ಆಲ್ಸೋ ನಾನು ಫಸ್ಟ್ ಕೇಳಿದೆ, ಎಲ್ಲರೂ ಇವಾಗ ಸಿನಿಮಾ ಬಿಟ್ಟು ಬರೀ ಈವೆಂಟ್ಸೇ ಜಾಸ್ತಿ ಆಗೋಗ್ಬಿಟ್ಟಿದೆ ನಮ್ಮ ಕನ್ನಡ ಇಂಡಸ್ಟ್ರೀಲಿ. ಬಟ್ ಈ ಒಂದು ಈವೆಂಟ್ ಅಲ್ಲಿ ಸ್ಪೆಷಾಲಿಟಿ ಏನಂತಂದ್ರೆ ಎಷ್ಟೊಂದು ಪ್ರೊಡಕ್ಷನ್ ಹೌಸ್ ನಮಗೆ ಈವೆಂಟ್ ದಿವಸ ಬರ್ತಾ ಇದ್ದಾರೆ. ಅಂಡ್ ಎಷ್ಟೊಂದು ಆ, ಏನು ಡಿರೆಕ್ಟರ್ಸ್ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ಬರ್ತಾರೆ. ಸೊ ಇಲ್ಲಿ ಆಡುವಂತ ಪ್ಲೇಯರ್ಸ್ ಆಗಲಿ ಎಲ್ಲರಿಗೂ ಒಂದು ಅವಕಾಶ ಅನ್ನೋದು ಸಿಗುತ್ತೆ. Because ಎಷ್ಟೊಂದು ನೋಡ್ತಾ ಇದೀವಿ, ಎಲ್ಲ ಹೀರೋಯಿನ್ಸ್ ಬೇರೆ ಕಡೆಯಿಂದ ಕರ್ಕೊಂಡು ಬಂದು ಇಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿರೋರ್ಗೆ ಅವಕಾಶ ಸಿಗ್ತಾ ಇಲ್ಲ ಅನ್ನೋದು ಕೊರಗು ನಮ್ಮಲ್ಲಿ ಎಲ್ಲದೂ ಇದೆ. ಸೊ ಈ ಒಂದು ಆ, ಒಂದು ನೆ- ಏನು ಸ್ಮಾಲ್ ನೆಗೆಟಿವ್ ಥಿಂಗ್ನ ಹೋಗ್ಸೋದಕ್ಕೆ ಇದೊಂದು ಪ್ಲಾಟ್ಫಾರ್ಮ್ ಕೂಡ. Because ಎಲ್ಲರೂ ಇಲ್ಲಿರೋ ಆರ್ಟಿ ಆರ್ಟಿಸ್ಟ್ಗಳಿಗೆ ಒಂದು ಚಾನ್ಸ್ ಸಿಗುತ್ತೆ ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಮೀಟ್ ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಇದೊಂದು ಮೇನ್, I think ಇದೊಂದೇ ಒಂದು ಇನಿಷಿಯೇಟಿವ್ಗೆ ನಾನು ಈ ಒಂದು ಈವೆಂಟ್ಗೆ ಒಪ್ಕೊಂಡಿದ್ದು. And this is a very great thought. Navarasan ಅವ್ರಿಗೆ thank you ಹೇಳಬೇಕು. ಪ್ಲೀಸ್ ದಯವಿಟ್ಟು ಇದಕ್ಕೊಂದು ಚಪ್ಪಾಳೆ ಬರಲಿ. ಯಾ, ಆ್ಯಂಡ್ ಆಲ್ಸೋ ನಮ್ಮ team Sai gold palace Queens, ನಮ್ಮ ಸರ್ ಬರ್ತಾ ಇದ್ದಾರೆ. I think very ಏನಂತಾರೆ ಡೇ ಒನ್ ಆಲ್ಸೋ ನಮಗೆ ಶ್ರೀಲಂಕಾ ಕೂಡ ಬಂದು ಅಲ್ಲೂ ಎಲ್ಲರಿಗೂ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆ್ಯಂಡ್ ಆಲ್ಸೋ ಸರ್ ಹ್ಯಾಸ್ ಏನು ವೋಚರ್ಸ್ನ ಕೊಟ್ಟಿದ್ದಾರೆ, ಹೇಳ್ಬೋದಲ್ಲ? ಹಾ, ಎಲ್ಲ ಒಂದು ಪ್ಲೇಯರ್ಸ್ಗೆ ಟೆನ್ ತೌಸಂಡ್ ರುಪೀಸ್ ವೋಚರ್ ಕೊಟ್ಟಿದ್ದಾರೆ. Because ನಾವಲ್ಲಿ ಆಲ್ಮೋಸ್ಟ್ ಒಂದು ಒನ್ ಟ್ವೆಂಟಿ ಪ್ಲೇಯರ್ಸ್ ಏನೋ ಇದ್ದಾರೆ. ಅವರು ಡೇ ಒನ್ ಲಾಂಚ್ ದಿವಸನೇ ಹೇಳಿದ್ರು ನಾನು ಇದನ್ನ ಮಾಡ್ಕೊಡ್ತೀನಿ ಅಂತ. Very good human being. And also ಎಲ್ಲರಿಗೂ ಪ್ರತಿಯೊಬ್ಬರಿಗೂ ten thousand rupees voucher. Hello Sushmita, ಕ್ಯಾಪ್ಟನ್ಗೆ twenty thousand rupees voucher ಸಿಗ್ತಿದೆ.
ಇವಾಗ ಬರಲ್ಲ, ಗೇಮ್ ಆದ್ಮೇಲೆ ಬರುತ್ತೆ.
ಗೇಮ್ ಆಡಿದ್ಮೇಲೆ ನಿಮ್ಗೆ ಸಿಗುತ್ತೆ. ಅಂಡ್ ಆಲ್ಸೋ ಯಾ, because ಇಷ್ಟೊಂದು ಜನಕ್ಕೆ ಕೊಡಬೇಕು ಅಂದ್ರೆ it's also a very good thing. And apart from being our owner, is a very good human being. Yes, thank you. And ನಮ್ಮ ಟೀಮ್ಗೆ ಟೀಮ್ ಹಾ ಯಾ ಖಂಡಿತವಾಗ್ಲು, because ನಮ್ಮ ಟೀಮ್ಗೆ ಅಷ್ಟೇ ಅಲ್ಲ, ಎಲ್ಲ ಟೀಮ್ಗೂ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡೋಣ, ಚೇತನ್ ಗೌಡ್ರು ಸರ್ ಕಡೆಯಿಂದ ನೆಕ್ಸ್ಟ್ ಯಾರಿಗೆ ಆಪರ್ಚುನಿಟಿ ಸಿಗುತ್ತೆ ಸಿನಿಮಾದಲ್ಲಿ, ಯಾವ ವೋಚರ್ ಬರುತ್ತೆ, ಯಾವ ಸಿನಿಮಾದಲ್ಲಿ
ಯಾವ ವೋಚರ್ ಕೊಡ್ತಾ ಇದಾರೆ ನೋಡು.
ಅವ್ರು ರಿಯಲ್ ಎಸ್ಟೇಟ್ ವೋಚರ್ ಹೇಳಿದ್ದಾರೆ, ಯಾವ ತರ ಹೇಳಿ.
ಅವಕಾಶ. ಹಾ ಅಲ್ಲ, ಸಿನಿಮಾದಲ್ಲಿ ಅವಕಾಶ ಕೊಡಿ ಇಲ್ಲಿರೋ ಎಲ್ಲ ಒಂದು ಆರ್ಟಿಸ್ಟ್ಗಳಿಗೆ. ಹಾ, ಖಂಡಿತವಾಗ್ಲು ನಿಮ್ಮ ನೆಕ್ಸ್ಟ್ ಸಿನಿಮಾದಲ್ಲಿ ನಮ್ಮ ಕಡೆಯಿಂದಾನೇ ಹೋಗ್ಬೇಕು ಎಲ್ಲ artist. Yeah, thank you so much. And ನಮ್ಮ ಟೀಮ್ಗೆ, ಯಾ ಯಾ ಓಕೆ.
ನೀವು ಲೇಡೀಸ್ ಓರಿಯೆಂಟೆಡ್ ಮಾಡ್ಬೇಕು ಸರ್ ಹಾಗಾದ್ರೆ. ಇಷ್ಟೊಂದ್ ಜನ ಹೌಸ್ಫುಲ್ ಆಫ್ ಲೇಡೀಸ್ ಇದ್ದಾರೆ.
ಅಲ್ಲ ಅಲ್ಲ ನೀವು ಈಗ ಒಬ್ರಿಗೆ ಅವಕಾಶ ಕೊಟ್ಟು ಇನ್ನೊಬ್ರಿಗೆ ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಕೋಪ. ಸೊ ಯಾವ್ದಾರ ಒಂದು ಫಿಮೇಲ್ ಓರಿಯೆಂಟೆಡ್ ಸಿನಿಮಾನ ಹಿಡ್ಕೊಂಡು, ಹಾ ನೋಡಿ ಮಾಡ್ಬೇಕು.
ನಾನಿದ್ದೀನಿ, ನಾನು ಕರೆಕ್ಟ್, ನಾ ಹೇಳ್ಬಿಟ್ಟೆ ಅಲ್ಲ.
ಆಯ್ತು ಆಯ್ತು.
ಹನ್ನೆರಡು ಜನ ಅಲ್ಲ, ನೂರ ಇಪ್ಪತ್ತು ಜನ ಇದಾರೆ.
ಇಲ್ಲಿ ನೂರ ಇಪ್ಪತ್ತು ಜನ ಇದ್ದಾರೆ, ನೂರ ಇಪ್ಪತ್ತು ಜನಕ್ಕೂ ನೀವು ಅವಕಾಶ ಕೊಡ್ಬೇಕು. ಗಯ್ಯಾಳಿಗಳು.
Oh, all right.
Okay, thank you.
Thank you Nikhita Swamy ಅವರೇ, thank you very much.
Archana ಮಾತಾಡ ಮಾತಾಡ್ತೀರಾ?
Archana ಸರಿಯಾಗಿ ನೋಡ್ಕೊಳ್ಳಿ.
ನಮ್ಮ ಅರ್ಚನಾ ಅಲ್ಲ, ಅರ್-
ಅರ್ಚನಾಗೆ ಈಗ ಸ್ವಲ್ಪ ಪೌಷ್ಟಿಕ ಆಹಾರಗಳನ್ನೆಲ್ಲ ಚೆನ್ನಾಗಿ ಕೊಡ್ಬೇಕು ಸರ್. ಯಾವಾಗ್ಲೂ ಡಯಟ್ ಡಯಟ್ ಅಂತಿರ್ತಾಳೆ ಅರ್ಚನಾ, ಚೆನ್ನಾಗಿ ತಿನ್ಬೇಕು.
ಅರ್ಚನಾ ಏನಂದ್ರೆ ಸರ್, ಇನ್ನೊಂದು ವಿಶೇಷ ಏನಂದ್ರೆ ಅರ್ಚನಾ ಬಂದು ಬರೀ ಪ್ಲೇಯರ್ ಮಾತ್ರ ಅಲ್ಲ, ನಮ್ಮ ಆರ್ಗನೈಸ್ ಟೀಮ್ ಒಳಗಡೆನೂ ಇದ್ದಾಳೆ. ಪಾಪ ಡೇ ಒನ್ ಇಂದ ನಾವ್ ಯಾವತ್ತು ಸಿ ಡಬ್ಲ್ಯೂ ಕೆ ಪ್ಲಾನ್ ಮಾಡಿದ್ವು ಅವತ್ತಿಂದ ನಮ್ ಜೊತೆ ಟ್ರಾವೆಲ್ ಮಾಡ್ತಾ ಇವತ್ತವರೆಗೂ ಪ್ರತಿದಿನ ನೈಟ್ ಅಲ್ಲಿ ಆಫೀಸ್ ಮುಗಿಸ್ಕೊಂಡು ಬಂದು ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮ ಆಫೀಸ್ ಕೆಳಗಡೆ ಜಿ ಟಿ ಎಂ ಆಫೀಸಲ್ಲಿ ಕೂತ್ಕೊಂಡು ಎಲ್ಲರನ್ನೂ ಫಾಲೋ ಅಪ್ ಆಗ್ಲಿ, ಏನೇನ್ ಬೇಕೋ ಸಪೋರ್ಟು ಇಲ್ಲಿವರೆಗೂ ಮಾಡ್ಕೊಂಡಿದ್ದೀಯ Archana. Thank you very much. ನೀನು ಜೈ.
ಏಯ್,
ಓಕೆ, thank you ಎಲ್ಲ ನಮ್ಮ ಟೀಮ್ಗೆ.
thank you team, thank you Shri Sai Gold Palace ಕ್ವೀನ್ಸ್ಗೆ. ಹಾ,
ಎರಡು ಮಾತು ಮಾತಾಡಮ್ಮ, ಮಾತಾಡಮ್ಮ ನೋಡಿ ಅಲ್ಲಿ.
ಡಯಟ್ ಅಂತೆ ಸರ್ ಗೌಡ್ರೆ, ಡಯಟ್ ಅಂತೆ ಅರ್ಚನಾ. ಹಿಡಿದು ನುಸ್ಕೊಂಡು ಹೋಗ್ಬಿಡೋಣ ಅಂತ ಫುಲ್ಲು. ಮಾತಾಡಿ ಅರ್ಚನಾ.
ಸೊ ಗುಡ್ ಈವ್ನಿಂಗ್ ಎಲ್ರಿಗೂ. ಸಿ ಡಬ್ಲ್ಯೂ ಕೆ ಎಲ್ಲ ಆಲ್ರೆಡಿ ಅದ್ರ ಬಗ್ಗೆ ತುಂಬಾ ಮಾತಾಡಿದೀವಿ, ತುಂಬಾ ಚೆನ್ನಾಗಿ ರೀಚ್ ಆಗಿದೆ ಕೂಡ. ಬಟ್ ಇವತ್ತಿನ ಹೈಲೈಟ್ ಏನಂದ್ರೆ ಚಂದನ್ ಶೆಟ್ಟಿ ಅವರ ಸಾಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಜೋಶ್. ಆಲ್ರೆಡಿ ಎಲ್ಲ ಪ್ಲೇಯರ್ಸ್ ಜೋಶಲ್ಲಿ ಆಟ ಆಡ್ತಿದ್ದಾರೆ. ಈ ಸಾಂಗ್ ಕೇಳಿದ್ಮೇಲೆ ಆ ಜೋಶ್ ಇನ್ನೂ ಜಾಸ್ತಿ ಆಗುತ್ತೆ ಅನ್ಸುತ್ತೆ. ಸೊ ಎಲ್ಲ ಪ್ಲೇಯರ್ಸ್ಗೂ ಆಲ್ the best. ಎಲ್ಲಾ ಟೀಮು ತುಂಬಾ ಚೆನ್ನಾಗಿದೆ, ಎಲ್ಲಾದ್ರಲ್ಲೂ ಸ್ಟ್ರಾಂಗ್ ಪ್ಲೇಯರ್ಸ್ ಇದ್ದಾರೆ. ಸೊ ನಮ್ ಟೀಮ್ಗೆ ಸ್ವಲ್ಪ extra wishes, all the very best. So Navarasan ಅವ್ರಿಗೆ ಸ್ಪೆಷಲ್ thanks, because ಎಲ್ರೂ ಒಂದೇ ವೇದಿಕೆಯಲ್ಲಿ ತಂದು ಈ ತರದ್ ಒಂದು ಆರ್ಗನೈಸ್ ಮಾಡೋದೇ ತುಂಬಾ ದೊಡ್ಡ ಟಾಸ್ಕ್. ಅದನ್ನ ಆಲ್ಮೋಸ್ಟ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. Thank you so much.
Thank you Archana ಅವರೇ.
ಎಂಟೈರ್ ಸಾಯಿ ಗೋಲ್ಡ್ ಪ್ಯಾಲೇಸ್ ಟೀಮ್ಗೆ ಧನ್ಯವಾದಗಳು. ಇನ್ನು ನಿಮ್ಮ ಮಿಕ್ಕಿದ ಪ್ಲೇಯರ್ಸ್ ಎಲ್ಲ ಕರ್ಕೊಂಡು ಅವ್ರು ನೋಡಿ, ನಮ್ ಗೌಡ್ರು ನೋಡಿ, ಹಾ
ಗೌಡ್ರು, ಸುರೇಶ್ ಗೌಡ್ರು ನೀವು. ಆಯ್ತು ಗೌಡ್ರೆ, ನೆಕ್ಸ್ಟ್
ನೋಡಿ. ಹೌದೌದು, ಬೇರೆ ಬೇರೆ ಸ್ಟೇಟ್ ಇದೆ.
ನೆಕ್ಸ್ಟ್ ಹೈದರಾಬಾದ್ಗೆ ಹೋಗ್ತಾ ಇದ್ದೀನಿ,
ಹೈದರಾಬಾದ್, ಚೆನ್ನೈ, ಕೊಚ್ಚಿ ಎಲ್ಲ ಮಾಡಿ ಲಾಸ್ಟ್ಗೆ ನ್ಯಾಷನಲ್ಸ್ ಹೋಗೋಣ.
ಆಮೇಲೆ ಇಂಟರ್ನ್ಯಾಷನಲ್.
ಅದೇ ಇಂಟರ್ನ್ಯಾಷನಲ್ ಅಲ್ಲಿಂದ ಅಲ್ಲಿಗೆ.
ಹಾ,
ಓಕೆ, ಹಾ, ಶ್ರೀಲಂಕಾ ಇಲ್ಲ, ಬೇರೆ ಕಡೆ.
ಶ್ರೀಲಂಕಾ ಅಲ್ಲ, ಬೇರೆ ದೇಶ ಈಗ.
ಅವ್ರ ಟೀಮ್ ಓನರ್ ಕೆಲವು ಕ್ಷಣದಲ್ಲಿ ಬರ್ತಾರೆ ರೀ ಅವರು ಟೀಮ್ ಓನರ್.
C W K ಎಲ್ನ ಎಲ್ಲ ತಂಡದವರಿಗೆ, ಮಾಲೀಕರಿಗೆ, ಕ್ಯಾಪ್ಟನ್ಗೆ ಮತ್ತು ಸ್ಪರ್ಧೆಗಳಿಗೆ ಎಲ್ರಿಗೂ ಈ ಸುಂದರ ಸಂಜೆಯಲ್ಲಿ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ಬರೋದಿಲ್ಲ ಅಂದ್ರೂ ಗಲಾಟೆ ಮಾಡಿ ಕರೆಸ್ತಾರೆ. ನಾವು ಎಲ್ಲೆಲ್ಲೋ ನಮ್ದು ಅಂತ ರಾಜಕೀಯವಾಗಿ ಕಾರ್ಯಕ್ರಮಗಳಿರುತ್ತೆ, ತಡ ಆಗುತ್ತೆ ಅಂತ ಹೇಳಿದ್ರು, ಕೇಳಲಿಲ್ಲ. ನವರಸನವರು ಬರಲೇಬೇಕು ಅಂತ ಹೇಳಿದ್ರು, ಬಂದಿದ್ದೀನಿ. ಮತ್ತೆ ಮೊನ್ನೆ ಕೂಡ ಶನಿವಾರ ಭಾನುವಾರ ಅಂತ ಅನ್ಸುತ್ತೆ, ಇದೇ ಜಾಗದಲ್ಲೇ ಒಂದು ತರಬೇತಿ ಶಿಬಿರವನ್ನು ಕೂಡ ಸ್ಪರ್ಧೆಗಳಿಗೆ ಮಾಡಿರತಕ್ಕಂಥದ್ದು. ಅದರಲ್ಲಿ ಕೆಲವರಿಗೆ ಇಂಜೂರ್ ಕೂಡ ಆಗಿದೆ ಅಂತೇಳಿ ಕೇಳ್ಪಟ್ಟೆ. ಬಹುಶಃ ಇಲ್ಲ ಇಲ್ಲ ಇಲ್ಲ, ನೀವು
ಯಾರಿಗೂ ಆಗಿಲ್ಲ, ಯಾರು
ಇಲ್ಲ ಅಂತೆ.
ಹೇಳ್ಬೇಡಿ, ಕೆಲವ್ರಿಗೆ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಆಗಿಲ್ಲ.
ಇವರು
ಎಲ್ಲ ಇಲ್ಲೇ ಇದಾರಲ್ಲ ಪ್ಲೇಯರ್ಸ್ ಎಲ್ಲ, ಯಾರಿಗೂ ಆಗಿಲ್ಲ.
ಯಾರಿಗೂ ಆಗಿಲ್ವಾ? ಆಗಿದೆ ಅಲ್ವಾ? ಹಾ, ಮತ್ತೆ ಯಾಕೆ ಸುಳ್ಳು ಹೇಳ್ತೀರಿ? ಗಾಡ್ ಗ್ರೇಸ್ ನೋಡಿ, ಆಟ ಅಂದ್ಮೇಲೆ ಆಟನ ಆಟದಲ್ಲೇ ನಾವು ಎಲ್ಲಾನು ತಗೋಬೇಕಾಗ್ತದೆ. ಇಲ್ಲಿ ಯಾವುದೇ ತರ ಅಗ್ರೆಸಿವ್ ಆಗಿ ಹೋಗುವಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಆಟದ ಮನೋಭಾವವನ್ನು ಇಟ್ಕೊಂಡೇ ನಾವು ಪ್ಲೇಯರ್ಸ್ ಎಲ್ಲ ನಾವು ಫೀಲ್ಡ್ಗೆ ಇಳಿಬೇಕಾಗ್ತದೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ದಯಮಾಡಿ ನಾನು ಎಲ್ಲರಿಗೂ ಕೂಡ ನಾನು ಕೇಳ್ಕೊಳ್ಳೋದು ಇಷ್ಟೇ, ಆರೋಗ್ಯ ಮುಖ್ಯ. ಆರೋಗ್ಯವೇ ಸೌಭಾಗ್ಯ. ಅದು ಇದ್ರೆ ಎಲ್ಲ ನಡೀತದೆ, ಇಲ್ಲ ಅಂದ್ರೆ ಒಂದ್ ಹೆಜ್ಜೆನೂ ಮುಂದೆ ಹೋಗಕ್ ಆಗಲ್ಲ. ಆ ಸೌಭಾಗ್ಯ ಯಾರು ಅಂತನಾ? ಕೊನೆದಾಗಿ ಯಾರು ಗೆದ್ದು ಸಾಯಿ ಗೋಲ್ಡ್ ಕಪ್ನ ಗೆದ್ದು ಬರ್ತಾರಲ್ಲ ಅವರೇ ಸೌಭಾಗ್ಯ.
ಅವ್ರಿಗೆ ಸೌಭಾಗ್ಯ.
ಅದರಿಂದ ಯಾಕೆಂದ್ರೆ ನಾನು ನವರಸನ್ ಜೊತೆಯಲ್ಲಿ ಸುಮಾರು ಒಂದು ಐದು ವರ್ಷದಿಂದ ಸ- ಒಂದು ಸ್ನೇಹದಿಂದ ಒಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಾನು
ನಾನು ಅವ್ರು ನನಗೆ ಮೊನ್ನೆ ನಾನು ಕೇಳಿದೆ, ನವರಸನ್ ಒಂದು ಐದು ಲಕ್ಷ ರೂಪಾಯಿ ನನಗೆ ಸಾಲ ಕೊಡಿ ಅಂತ ಕೇಳಿದೆ ನಾನು. ನಿಮಗೆ ಯಾಕೆ ಸರ್ ದುಡ್ಡು ಅಂದ್ರು ನನ್ಗೆ. ಏ ಹೇಳ್ರಿ, ಕೊಡ್ತೀರಾ ಇಲ್ವಾ ಹೇಳ್ರಿ ಹಿಂದೆ. ಆಯ್ತು ಸರ್ ಕೊಡ್ತೀನಿ ಅಂತ ಹೇಳಿ ಚೆಕ್ ಬರೆದು ಸೈನ್ ಹಾಕಕ್ ಹೋದ್ರು. ಹಾಗೆ ನವರಸನ್ ನನಗೆ ಸ್ವಲ್ಪ ಆರೋಗ್ಯ ಕಮ್ಮಿ ಇದೆ, ಅದನ್ನು ಸಾಲ ಕೊಡ್ರಿ ಅಂತ ಕೇಳಿದೆ ನಾನು. ಸಾರ್ ಅದು ಒಂದು ಕೇಳ್ಬೇಡಿ ಸರ್, ನನ್ ಕೈಯಲ್ಲಿ ಆಗಲ್ಲ, ದುಡ್ಡು ಬೇಕಾದ್ರೆ ಕೊಡ್ತೀನಿ, ಆರೋಗ್ಯ ಸಾಲ ಕೊಡಕ್ ಆಗಲ್ಲ ಅಂತ ಹೇಳಿದ್ರು. ಹಾಗೆ ಯಾರ ಆರೋಗ್ಯವನ್ನ ಯಾರು ಕೂಡ ಸಾಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡ್ಕೋಬೇಕು. ಅದರಿಂದ ನಾನು ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯಮಾಡಿ ಇನ್ನೇನು ಐದು ಆರನೇ ತಾರೀಕು ಮ್ಯಾಚು ಏನು ಇಲ್ಲೇ ನಮ್ಮ ನಾಗರಬಾವಿ
ಅನೌನ್ಸ್ ಮಾಡ್ಬೇಕಾಯ್ತು.
ಇನ್ನೂ ಮಾಡಿಲ್ವಾ?
Kings Kings stadium ಅಲ್ಲಿ ಕಿಂಗ್ಸ್ ಸ್ಟೇಡಿಯಂ ಅಲ್ಲಿ ಐದು ಮತ್ತು ಆರನೇ ತಾರೀಕು ಇದೇ ನಮ್ಗೆ ಹತ್ರ ಇರತಕ್ಕಂಥದ್ದು ನಾಗರಬಾವಿ, ಅಲ್ಲೇ ಮಾಡಬೇಕಂತೇಳಿ ಉದ್ದೇಶ ಇಟ್ಕೊಂಡು ನಮ್ಮ ನವರಸನ್ ಅವರು ಒಳ್ಳೆ ಸ್ಟೇಡಿಯಂ ಅದು ತುಂಬಾ ಚೆನ್ನಾಗಿದೆ. ನಾನು ಕಂಠೀರವ ಸ್ಟೇಡಿಯಂ ಕೊಡ್ತೀನಿ ಅಂದ್ರು ಬೇಡ ಅನ್ಬಿಟ್ರು. ನಮ್ ಸರ್ಕಾರ ಮಟ್ಟದಲ್ಲಿ ನನ್ನ ಲೆವೆಲ್ ಅಲ್ಲಿ ಇದೆ ಅದು, ನಾನೇ ಮಾಡಿಸ್ಕೊಡ್ತಾ ಇದ್ದೆ, ಬೇಡ ಅಂದ್ರು. ನಮ್ಮ ಹೋಮ್ಲಿ ಫೀಲ್ ಆಗ್ತೀವಿ, ನಾವು ಇಲ್ಲೇ ಇರ್ತೀವಿ ಸರ್ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಅವರಿಗೆ ಬಿಟ್ಟಿದ್ದೀನಿ. ಬಹುಶಃ ಒಟ್ಟು ಎಷ್ಟು ಟೀಮ್ ಆಯ್ತು? ಆರ ಏಳಾಗಿದ್ಯಾ?
Seven.
ಏಳು ಟೀಮ್ ಈಗೇನು ತಯಾರಿ ಆಗಿದೆ. ಬಹುಶಃ ಎಲ್ಲರೂ ತರಬೇತಿಯನ್ನು ಕೂಡ ಪ- ಪಡೆದಿದ್ದಾರೆ. ಎಲ್ರೂ ಕೂಡ ಈಗ ಮ್ಯಾಚ್ ಆಡ್ಲಿಕ್ಕೆ ಸಿದ್ಧವಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಬೇಕು. ಬಹುಶಃ ಇದು ಮುಂದಿನ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒಂದು ಆಶಾಭಾವನೆ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಬಹುಶಃ ಇವತ್ತೇನು ಸಾಯಿ ಗೋಲ್ಡ್ ಪ್ಯಾಲೇಸ್ ಟೀಮ್ ಇಲ್ಲಿ ಎಲ್ಲ ಕ್ವೀನ್ಸ್ ನಿಂತಿದ್ದಾರೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಕ್ಯಾಪ್ಟನ್ ನಿಖಿತಾ ಅವರು ಇದಾರಾ? ಓಕೆ, ಅವರು ಇಲ್ಲೇ ನಿಂತಿದ್ದಾರೆ. ಅವರ ನೇತೃತ್ವದಲ್ಲಿ ಟೀಮ್ ಚೆನ್ನಾಗಿ ಯಶಸ್ವಿಯಾಗಿ ಗೆದ್ದು ಬರ್ಲಿ ಅಂತೇಳಿ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಮತ್ತೆ ಎಲ್ಲಾ ಟೀಮ್ಗಳು ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ. ಅದರಿಂದ ಎಲ್ರಿಗೂ ಇವತ್ತೇನು ಸೇರಿದೀವಿ, ಈ ಒಂದು ಶುಭ ಸಂದರ್ಭ ಯಾವತ್ತೂ ಇರಬೇಕು. ಕನ್ನಡ ಸಂಸ್ಕೃತಿ ಸಂಸ್ಕಾರವನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ಹಸಿದಾಗ ತಿನ್ನುವುದು ಪ್ರಕೃತಿ, ಹಸಿವಿರದಾಗ ತಿನ್ನುವುದು ವಿಕೃತಿ, ಹಸಿವಿದ್ದಾಗ ಇನ್ನೊಬ್ಬರು ಕೊಟ್ಟು ತಿಂತೀವಲ್ಲ ಅದು ನಮ್ಮ ಕನ್ನಡಿಗರ ಸಂಸ್ಕೃತಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತ ಒಂದು ಸಂಸ್ಕೃತಿ ಸಂಸ್ಕಾರವನ್ನ ನಾವೆಲ್ಲರೂ ಸೇರಿ ಉಳಿಸಿ ಬೆಳೆಸುವಂತ ಕೆಲಸ ಮಾಡೋಣ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಕೋರ್ತಾ, ನನ್ನ ಸಹಕಾರ ಈ ಸ್ಪೋರ್ಟ್ಸ್ಗೆ ಎನಿ ಟೈಮ್ ಇರುತ್ತೆ. ಈಗೇನು ಅಪ್ಪು ಕಪ್ಪು ಕೂಡ ನಿನ್ನೆ ಚೇತನ್ ಅವರು ಟೀಮ್ ನಾಳೆ ಸಾಯಂಕಾಲ ಯಾವ ಹೋಟ್ಲದು ಶೆಲ್ಟನ್ ಅಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಅದು ಸೌತ್ ಇಂಡಿಯಾ ಮಟ್ಟದಲ್ಲಿ ಈ ಸತಿ ಮಾಡ್ತಾ ಇದೀವಿ. ಕರ್ನಾಟಕ ಕರ್ನಾಟಕ ಟೀಮ್ ನ ಸಾಯಿ ಗೋಲ್ಡ್ ಪ್ಯಾಲೇಸ್ ಲೀಡ್ ಮಾಡುತ್ತೆ. ಜೊತೆಗೆ ಆಂಧ್ರ, ತಮಿಳುನಾಡು, ಕೇರಳ ನಾಲ್ಕು ಸ್ಟೇಟ್ ಟೀಮ್ಗಳು ಈ ಸ್ಪರ್ಧೆಯಲ್ಲಿ ಇರ್ತಾರೆ. ಈ ಸತಿ ಅಪ್ಪು ಕಪ್ಪು ತುಂಬಾ ಚೆನ್ನಾಗಿ ಬರಬೇಕು ಅಂತ ಹೇಳಿ ದೊಡ್ಡ ಮಟ್ಟದಲ್ಲಿ ನಾವು ಯೋಚನೆ ಮಾಡಿ ಮಾಡ್ತಾ ಇದೀವಿ. ಅಲ್ಲಿ ಕೂಡ ಬಹಳಷ್ಟು ಜನ ನಮ್ಮ ಫಿಲಿಂ ಸ್ಟಾರ್ಸ್ ಬರ್ತಾರೆ, ಅವರು ಕೂಡ ಸ್ಪರ್ಧೆಯಾಗಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಿ ಮತ್ತೊಮ್ಮೆ ನಿಮಗೆ ತಿಳಿಸ್ತಾ, ಇನ್ನೇನು ಹತ್ತನೇ ತಾರೀಕು ಏಪ್ರಿಲ್ ಹತ್ತನೇ ತಾರೀಕು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನ ಮಲ್ಲೇಶ್ವರಂ ಶಾಖೆ ಶುಭಾರಂಭಗೊಳ್ಳಲಿದೆ. ತಾವು ಕೂಡ ಎಲ್ಲರೂ ಕೂಡ ಬಂದು ಆ ಮಲ್ಲೇಶ್ವರಂ ಶಾಖೆ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ನನಗೆ ಶುಭಾರೈಕೆಯನ್ನ ಕೊಡಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೋತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you sir, thank you.
ನಮ್ಮ ಶರಣ ಸರ್ ಇಷ್ಟು ಎನರ್ಜಿಯಾಗಿ ಸ್ಪೋರ್ಟ್ಸ್ಗೆ ಎಷ್ಟು ಸಪೋರ್ಟ್ ಆಗಿದ್ದಾರೆ ನೋಡಿ. ಯಾಕೆಂದ್ರೆ ಪ್ರತಿಯೊಬ್ರು ಈ ತರ ಅಂದ್ರೆ ಉನ್ನತ ಸ್ಥಾನದಲ್ಲಿರುವಂತ ವ್ಯಕ್ತಿಗಳು ಈ ತರ ಸ್ಪೋರ್ಟ್ಸ್ ಆಗ್ಬೋದು, ಮತ್ತೊಂದು ಸಿನಿಮಾಗಳಿಗಾಗ್ಬೋದು. ಮತ್ತೆ ಸ್ಪೋರ್ಟ್ಸ್ ಮಾತ್ರ ಅಲ್ಲ, ನನಗೆ ಎಷ್ಟೋ ಸಿನಿಮಾಗಳಿಗೆ ಇಲ್ಲಿ ಬರುವಂತ ಈವೆಂಟ್ಸ್ ಆಗುವಂತ ಸಿನಿಮಾಗಳಿಗೆ ನಾನು ಯಾವತ್ತಾದ್ರೂ ಹೋಗಿ ಸರ್ ಈ ಸಿನಿಮಾದೊಂಚೂರು ಸ್ಪಾನ್ಸರ್ಶಿಪ್ ಮಾಡಿ ಅಂದ್ರೆ ಸುಮಾರು ಸಿನಿಮಾಗಳಿಗೆ ಸ್ಪಾನ್ಸರ್ಶಿಪ್ ಮಾಡಿದ್ದಾರೆ. ಲಾಸ್ಟ್ ಅಲ್ಲಿ ಅಪ್ಪು ಸರ್ದು ಜೇಮ್ಸ್ ಸಿನಿಮಾಗೂ ನಮ್ಮ ಸಾಯಿ ಗೋಲ್ಡೆ ಸ್ಪಾನ್ಸರ್ಶಿಪ್ ಆಗಿದ್ದು ಇವೆಂಟ್ಗೆ, ಲಾಸ್ಟ್ ಇವೆಂಟ್ಗೆ. ಅಂದ್ರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಿನಿಮಾ ಆಗ್ಬೋದು, ಸ್ಪೋರ್ಟ್ಸ್ ಆಗ್ಬೋದು, ಒಂದು ಆ, ಏನಂತಾರೆ ಒಂದು ಆ, ಸಾಥ್ ಕೊಡೋದು ಒಂಥರ, ಒಂದು ಜೊತೆಲಿ ನಿಲ್ಲೋದು, ಸಹಕಾರ ಕೊಡೋದಾಗ್ಬೋದು, ಇದೆಲ್ಲ ನಮ್ಮ ಸರವಣ ಸರ್ ಯಾವಾಗಲೂ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ತರ ಕಬಡ್ಡಿಗೆ ಇವತ್ತು ನೋಡಿ ಎಲ್ಲ ಹೆಣ್ಮಕ್ಳಿಗೂ ಹತ್ತತ್ತು ಸಾವಿರ ರೂಪಾಯಿ ವೋಚರು, ಕ್ಯಾಪ್ಟನ್ಸ್ಗೆ ಇಪ್ಪತ್ತು ಇಪ್ಪತ್ತು ಸಾವಿರ ವೋಚರ್ ಅನೌನ್ಸ್ ಮಾಡಿದ್ರು. ಬಟ್ ಈ ತರ ಒಂದು ಸಪೋರ್ಟ್ ಕೊಟ್ಟಾಗ ಎಲ್ಲರೂ ಅವ್ರಿಗೂ ನಾವು ಸಿ- ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಎಲ್ಲರೂ ಸಪೋರ್ಟ್ ಮಾಡೋಣ. ಅವ್ರದ್ದು ಶಾಖೆ ಹತ್ತನೇ ತಾರೀಕು ಓಪನ್ ಆಗ್ತಿದೆ ಮಲ್ಲೇಶ್ವರಂದು, ಅದಕ್ಕೆಲ್ಲರೂ ಬಂದು ನಾವು ಶುಭ ಹಾರೈಸೋಣ.
ಸುದೀಪ್ ಅವರೇ ಬರ್ತಾ ಇದ್ದಾರೆ, ಇನಾಗ್ರೇಷನ್ ಅವ್ರ ಕೈಯಿಂದನೇ ಮಾಡ್ತಾ ಇದ್ದೀನಿ.
Oh wow, super sir, all the very best.
ನಮ್ಮ
ನನಗೂ ನೆನಪಿದೆ ಸರ್, ಶೋರೂಮ್ ಇನಾಗ್ರೇಷನ್ ಹೋಸ್ಟಿಂಗ್ ಕೂಡ ನಾನು ಮಾಡಿದೆ. ಒಂದಾದ್ರ ಮೇಲೆ ಒಂದು ಶೋರೂಮ್ಸ್ ಬರ್ತಾ ಇದೆ. ನಿಮ್ ಮನೆಗೆ ಲಕ್ಷ್ಮಿ ಸೇರ್ತಾ ಇರ್ಲಿ, ಅದೇ ಲಕ್ಷ್ಮಿಯಿಂದ ನೀವು ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ನಾವು ಕೂಡ ಆಶಿಸ್ತಾ ಇದ್ದೀವಿ. ಸುಷ್ಮಿತಂಗ್ ಮಾತ್ರ ಒಂದ್ ಅಂಗಡಿ ಕೊಡೋಣ ಸರ್, ಒಳಗಡೆ ಇರೋದೇನ್ ಬೇಡ ಅಂತೆ, ಖಾಲಿ ಅಂಗಡಿ. ಅವ್ರು ಕೇಳಿದ್ರೆ ನಂಗೆ ಅಂಗಡಿ ಬೇಕು ಅಂತ, ಅದ್ರೊಳಗಿರೋದ್ ಬೇಕಂತ ಕೇಳಲಿಲ್ಲ.
ಅಲ್ಲ, ಒಂದ್ ಫ್ಲೋರ್ ಕೊಟ್ಬಿಡೋಣ ಅವ್ರಿಗೆ.
ಓಕೆ, ಒಂದ್ ಫ್ಲೋರ್ ಸ್ಯಾಂಕ್ಷನ್. ಹೊಡೀರಿ ಚಪ್ಪಾಳೆ. ಸುಷ್ಮಿತಾ ಅವ್ರ ಮದ್ವೆಗೆ ತಾಳಿ ಸ್ಪಾನ್ಸರ್.
ಹೌದಾ, ತಾಲಿ ಕೊಟ್ಟಿದ್ನಾ?
ಒಳ್ಳೇದಾಗ್ಲಿ,
ಒಳ್ಳೇದಾಗ್ಲಿ ಸುಷ್ಮಿತಾ ಅವರಿಗೆ. Thank you very much.
Thank you. ಹಂಗು ಹಿಂಗು ಹಾ ಪ್ಲೇಯರ್ಸ್ಗೆ thank you.
ಈಗ ಎಲ್ಲ ಓನರ್ಸ್ ಸ್ಟೇಜ್ ಮೇಲೆ ಬಂದ್ರೆ
Players kindly please be seated. ಒಂದ್ ಫೋಟೋ. Thank you.
Nikhita ಅವ್ರನ್ನ ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ವಿಡಿಯೋ ಇನ್ಫ್ಲೂಯೆನ್ಸರ್ ಆಗಿ ಆಯ್ಕೆ ಮಾಡ್ಕೊಂಡಿದೀವಿ.
ವಾವ್,
ನೋಡಿ ಅವಕಾಶ ಹಂಗೆ ಒಂದೊಂದೊಂದು ಬರ್ತಾ ಇರ್ತದೆ.
ನೋಡಿ ಬಂದೇ ಬಿಡ್ತು ಒಂದು ಅವಕಾಶ. ಹಾ, thank you.
Okay, ಎಲ್ಲ ಎಲ್ಲ
ಓಕೆ, ಈಗ ಎಲ್ಲಾ ಪ್ಲೇಯರ್ಸ್ ವೇದಿಕೆಗೆ ಬರಬೇಕು. So from all the team, ಹಾ, ಕ್ಯಾಪ್ಟನ್ಸ್ ಅಂಡ್ ಪ್ಲೇಯರ್ಸ್.
captains and players ಇಬ್ರು ಎಲ್ಲರೂ ಎಲ್ಲರೂ ದಯವಿಟ್ಟು ಬನ್ನಿ, ಒಂದು ಫೋಟೋ ಆಪರ್ಚುನಿಟಿ ಎಲ್ಲರಿಗೂ.